ಕನ್ನಡ ಕತೆಗಳನ್ನು ನಾನು ಇಲ್ಲಿ ಹೇಳಲು ಬಂದಿದ್ದೇನೆ. ಒಂದು ಚಿಕ್ಕ ಹಳ್ಳಿಯಲ್ಲಿ ರಮೇಶ್ ಎಂಬ ವ್ಯಕ್ತಿ ವಾಸಿಸುತ್ತಿದ್ದ. ಅವನ ಹೆಂಡತಿ ಲಕ್ಷ್ಮಿ ಒಬ್ಬ ದಯಾಳು, ಶಾಂತ ಸ್ವಭಾವದ ಸ್ತ್ರೀಯಾಗಿದ್ದಳು. ಅವರಿಗೆ ಇಬ್ಬರು ಮಕ್ಕಳು, ಒಬ್ಬಳು ಅನಿತಾ, ಇನ್ನೊಬ್ಬ ಕಿರಣ್. ಕುಟುಂಬ ಸುಖವಾಗಿ ಸಾಗುತ್ತಿತ್ತು. ಆದರೆ ಲಕ್ಷ್ಮಿಗೆ ಒಂದು ದಿನ ಅಕಸ್ಮಾತಾಗಿ ಜ್ವರ ಬಂತು. ತಾ ಆಕೆಗೆ ತುಂಬ ದೇಹದಲ್ಲಿ ವ್ಯತ್ಯಾಸವಾಯಿತು. ದಿನದಿಂದ ದಿನಕ್ಕೆ ಆಕೆಗೆ ಆರೋಗ್ಯ ಹಾಳಾಗತೊಡಗಿತು. ಆಸ್ಪತ್ರೆಯಲ್ಲೂ ಸಹ ಚಿಕಿತ್ಸೆ ಫಲಿಸಲಿಲ್ಲ. ಮನೆಯಲ್ಲಿ ದುಃಖದ ವಾತಾವರಣ ಆವರಿಸಿತ್ತು. ಅವರ ಇಬ್ಬರು ಮಕ್ಕಳು ಅನಿತಾ ಮತ್ತು ಕಿರಣ್ ಅಳುತ್ತಲೇ ಇದ್ದರು. ಆದರೆ ರಮೇಶ್ ತನ್ನ ಮಕ್ಕಳಿಗೋಸ್ಕರ ಬಾಳಬೇಕೆಂದು ನಿರ್ಧರಿಸಿದ. ಆದರೆ ಕೆಲ ತಿಂಗಳ ಬಳಿಕ ಅವನಿಗೆ ಏಕಾಂತ ಕಾಡಿತು. ಹತ್ತಿರದ ಹಳ್ಳಿಯಲ್ಲಿ ರಾಧಾ ಎಂಬ ಸ್ತ್ರೀಯನ್ನು ಅವನು ವಿವಾಹ ಆಗಿದ. ಹೊಸ ಹೆಂಡತಿ ಬಂದ ನಂತರ ಮನೆಯಲ್ಲಿ ಎಲ್ಲರಿಗೂ ಗೊತ್ತಾಗದಂಗೆ ವ್ಯತ್ಯಾಸ ಹಾಗೆ ಆಗುತ್ತೆ. ರಾಧಾ ಮಕ್ಕಳನ್ನು ಇಷ್ಟಪಡುತ್ತಿರಲಿಲ್ಲ, ಏಕೆ ಅಂದರೆ ಮಲತಾಯಿಯಾಗಿದ್ದಳು. ಅವಳು ಅವರಿಗೆ ಯಾವಾಗಲೂ ಕೆಲಸ ಮಾಡಿಸುತ್ತಾ ತುಂಬ ಅನಿತಾಗೆ ಮತ್ತು ಕಿರಣ್ಗೆ ಕಿರುಕುಳ ನೀಡುತ್ತಿದ್ದಳು. ರಮೇಶ್ಗೆ ಎಲ್ಲವೂ ಸುಳ್ಳು ಆಗಿ ಹೇಳುತ್ತಿದ್ದಳು. ಅನಿತಾ ಮತ್ತು ಕಿರಣ್ ಇಬ್ಬರೂ ಬೇಸರದಿಂದ ಕಾಲ ಕಳೆಯುತ್ತಿದ್ದರು. ಅವರ ತಾಯಿಯ ಚಿತ್ರವನ್ನು ನೋಡಿ ಅಳುತ್ತಿದ್ದಳು. ಒಂದು ರಾತ್ರಿ ಅನಿತಾ ಪ್ರಾರ್ಥನೆ ಮಾಡಿದಳು. ಅಮ್ಮ, ನೀನು ಇದ್ದರೆ ನಮಗೆ ರಕ್ಷಿಸು ಎಂದು ಆಕೆ ಅಳುತ್ತಾ ಬೇಡಿಕೊಂಡಳು. ಆ ರಾತ್ರಿ ಮನೆಯಲ್ಲಿ ಸುತ್ತ ತೀವ್ರ ಗಾಳಿ ಬೀಸಿತು. ದೀಪಗಳು ಆರುವಂತಾಯಿತು. ಹಳೆಯ ಹೂಗುಚ್ಛದ ವಾಸನೆ ಮನೆಯೊಳಗೆಲ್ಲ ಹರಡಿತು. ಅದೇ ಕ್ಷಣದಲ್ಲಿ ಲಕ್ಷ್ಮಿಯ ಆತ್ಮ ಮನೆಗೆ ಬಂತು. ಅವಳು ಕೋಪದಿಂದ ತುಂಬಿದಳು. ತನ್ನ ಮಕ್ಕಳ ಕಷ್ಟ ನೋಡಿ ಕಣ್ಣೀರು ಹರಿಸಿದಳು. ರಾಧಾ, ನೀನು ನನ್ನ ಮಕ್ಕಳಿಗೆ ನೋವು ಕೊಡುತ್ತಿದ್ದೀಯ ಎಂದು ಆಕೆಯ ಆತ್ಮ ಕೂಗಿ ಕೂಗಿ ಊರೆಲ್ಲ ಮನೆಯ ಸುತ್ತ ಸುತ್ತಾಡಿತು. ರಾಧಾ ಹೆದರಿದಳು. ಕಿಟಕಿಗಳು ತಾನಾಗಿಯೇ ಮುಚ್ಚಿಕೊಂಡವು. ಬತ್ತಿಯ ಬೆಳಕು ನಿಂತು ಹೋದಂತಾಯಿತು. ರಾಧಾ ಓಡಲು ಪ್ರಯತ್ನಿಸಿದಳು, ಆದರೆ ಬಾಗಿಲು ತಾನೇ ಲಾಕ್ ಆಯಿತು. ಲಕ್ಷ್ಮಿಯ ಆತ್ಮ ಕಪ್ಪು ನೆರಳಿನಂತೆ ಅವಳ ಎದುರು ನಿಂತಿತು. ನಾನು ನಿನ್ನನ್ನು ಎಚ್ಚರಿಸಿದ್ದೇನೆ ಎಂದು ಧ್ವನಿ ಕೇಳಿಸಿತು. ರಾಧಾ ಕಿರುಚಿ ಬಿದ್ದಳು. ಮನೆ ತುಂಬ ವಿಚಿತ್ರ ಶಬ್ದಗಳು ಕೇಳಿಸಿದವು. ಅನಿತಾ ಮತ್ತು ಕಿರಣ್ ತಮ್ಮ ಕೊಠಡಿಯಲ್ಲಿ ಮುಚ್ಚಿಟ್ಟುಕೊಂಡರು. ಬೆಳಗ್ಗೆ ಸೂರ್ಯೋದಯವಾಗುತ್ತಿದ್ದಂತೆ ಶಾಂತಿ ಆವರಿಸಿತು. ರಾಧಾ ಭಯದಿಂದ ನಡುಗುತ್ತಿದ್ದಳು. ಆಕೆ ದೇವರ ಮುಂದೆ.
ಲಕ್ಷ್ಮಿಯ ಆತ್ಮ ಅಂತರ್ಧಾನವಾಯಿತು. ಆದರೆ ಕೆಲವು ರಾತ್ರಿಗಳಿಗೆ ಹೂವಿನ ವಾಸನೆ ಬರುತ್ತಿತ್ತು. ಅದು ಲಕ್ಷ್ಮಿಯ ಸಾನ್ನಿಧ್ಯ ಎಂದು ಎಲ್ಲರೂ ನಂಬಿದ್ದರು. ವರ್ಷಗಳು ಕಳೆದವು. ಅನಿತಾ ಡಾಕ್ಟರ್ ಆಗಿ ಬೆಳೆದಳು. ಕಿರಣ್ ಇಂಜಿನಿಯರ್ ಸಹ ಆದ. ಅವರ ತಂದೆಯವರಿಗೂ ಸಹಾಯ ಮಾಡುತ್ತಿದ್ದರು. ರಮೇಶ್ ತನ್ನ ಪಾಪದ ಅರಿವು ಮಾಡಿಕೊಂಡನು. ತಾಯಿಯ ಚಿತ್ರದ ಮುಂದೆ ಪ್ರತಿದಿನ ದೀಪ ಹಚ್ಚುತ್ತಿದ್ದನು. ರಾಧಾ ಸಂಪೂರ್ಣವಾಗಿ ಬದಲಾದಳು. ಮಕ್ಕಳಿಗೆ ಪ್ರೀತಿ ತೋರಿಸುತ್ತಿದ್ದಳು. ಹಳ್ಳಿ ಜನರು ಆ ಮನೆಯ ಬದಲಾವಣೆ ನೋಡಿ ಆಶ್ಚರ್ಯಪಟ್ಟರು. ತಾಯಿಯ ಆಶೀರ್ವಾದ ಇದೆ ಎಂದು ಎಲ್ಲರೂ ಸಹ ಹೇಳಿದರು. ಆದರೆ ರಾತ್ರಿ ಸಮಯದಲ್ಲಿ ಕೆಲವರು ವಿಚಿತ್ರ ಬೆಳಕನ್ನು ಆ ಮನೆಯಲ್ಲಿ ಸಹ ನೋಡಿದರು. ಅದು ಲಕ್ಷ್ಮಿಯ ಆತ್ಮವೆಂದು ಹಳ್ಳಿ ಜನರು ನಂಬಿದ್ದರು. ಅವಳು ತನ್ನ ಮಕ್ಕಳನ್ನು ರಕ್ಷಿಸಿದ್ದಾಳೆ ಎಂದು ಹೇಳಿದರು. ಅನಿತಾ ಸಹ ಅವಳ ಅಪ್ಪನ ಇಷ್ಟದಂತೆ ಮದುವೆ ಸಹ ಆದಳು. ಆಕೆಯ ಮದುವೆ ದಿನ ಹೂವಿನ ವಾಸನೆ ಎಲ್ಲೆಡೆ ಹರಡಿತು. ಯಾರೂ ಹೂ ಹಾಕಿರಲಿಲ್ಲ, ಆದರೆ ವಾಸನೆ ಮಾತ್ರ ಇತ್ತು. ಎಲ್ಲರೂ ತಾಯಿಯ ಆತ್ಮ ಬಂದಿದೆಂದು ಭಾವಿಸಿದರು. ಕಿರಣ್ ಸಹ ಆ ಕ್ಷಣ ಕಣ್ಣೀರು ಸಹ ಹಾಕಿದನು. ಅಮ್ಮ, ನೀನು ಇಲ್ಲದಿದ್ದರೂ ನಮ್ಮೊಂದಿಗೆ ಇದ್ದೀಯಾ ಎಂದನು. ರಮೇಶ್ ಕೂಡ ತಾಯಿಯ ಚಿತ್ರಕ್ಕೆ ನಮಸ್ಕರಿಸಿದ. ಮನೆಯಲ್ಲಿ ಶಾಂತಿ ನೆಲೆಸಿತು. ಮಕ್ಕಳು ಸುಖವಾಗಿ ಬದುಕತೊಡಗಿದರು. ರಾಧಾ ತನ್ನ ತಪ್ಪುಗಳ ಪರಿಹಾರಕ್ಕಾಗಿ ದೇವಸ್ಥಾನಕ್ಕೆ ಹೋಗಿ ಸೇವೆ ಮಾಡುತ್ತಿದ್ದಳು. ಲಕ್ಷ್ಮಿಯ ಆತ್ಮ ನಿಧಾನವಾಗಿ ಸ್ವರ್ಗದತ್ತ ಹೊರಟಿತು. ಆಕೆಗೆ ತನ್ನ ಮಕ್ಕಳು ಸುರಕ್ಷಿತವೆಂಬ ಖುಷಿ ಇತ್ತು. ಕನಸಿನಲ್ಲಿ ಆಕೆಯ ತಾಯಿ ಕಾಣಿಸಿಕೊಂಡಳು. ಮಗಳೇ, ನಾನು ಈಗ ಶಾಂತಿ ಇದ್ದೇನೆ ಎಂದಳು. ಅನಿತಾ ಕನಸಿನಿಂದ ಎಚ್ಚರಗೊಂಡು ಸಂತೋಷದಿಂದ ಅಳುತ್ತಿದ್ದಳು. ತಾಯಿಯ ಆತ್ಮ ತನ್ನ ಪ್ರೀತಿಯಿಂದ ಅವರನ್ನು ಕಾಪಾಡಿತು. ಮನೆಯ ಪ್ರತಿ ಕೋನದಲ್ಲೂ ಆಕೆಯ ನೆನಪು ಜೀವಂತವಾಗಿತ್ತು. ಕಿರಣ್ ತಾಯಿಯ ಹೆಸರಲ್ಲಿ ಟ್ರಸ್ಟ್ ಆರಂಭಿಸಿದ. ಆ ಟ್ರಸ್ಟಲ್ಲಿ ಬಡ ಮಕ್ಕಳಿಗೆ ಸಹಾಯ ಮಾಡತೊಡಗಿದ. ಹಳ್ಳಿಯ ಜನರು ಲಕ್ಷ್ಮಿ ಹೆಸರನ್ನು ಗೌರವವಾಗಿ ಉಚ್ಚರಿಸುತ್ತಿದ್ದರು. ಅವಳ ಕತೆ ಪ್ರತಿ ಹಳ್ಳಿಯಲ್ಲೂ ಹರಡಿತು. ತಾಯಿಯ ಪ್ರೀತಿ ಎಂದಿಗೂ ಸಾಯದು ಎಂಬ ನಂಬಿಕೆ ಎಲ್ಲರಿಗೂ ಮೂಡಿತು. ಅನಿತಾ ತನ್ನ ಮಕ್ಕಳಿಗೆ ತಾಯಿಯ ಕತೆ ಹೇಳುತ್ತಿದ್ದಳು. ಮಕ್ಕಳು ಅದನ್ನು ಕೇಳಿ ಹೆಮ್ಮೆಪಟ್ಟರು. ನಮ್ಮ ಅಜ್ಜಿ ದೇವತೆ ಏಳೆ ಎಂದು ಹೇಳಿದರು.
ಲಕ್ಷ್ಮಿಯ ಆತ್ಮವು ಪ್ರೀತಿ ಮತ್ತು ನ್ಯಾಯದ್ದು. ಅವಳು ದುಷ್ಕರ್ಮಿಗಳನ್ನು ಕ್ಷಮೆ ನೀಡಿದಳು, ಆದರೆ ತನ್ನ ಮಕ್ಕಳಿಗೆ ಯಾವಾಗಲೂ ರಕ್ಷಣೆ ನೀಡಿದಳು. ಹಳ್ಳಿಯ ದೇವಾಲಯದ ಬಳಿ ಅವರ ಮೂರ್ತಿ ನಿರ್ಮಿಸಲಾಯಿತು. ಜನರು ಅವಳಿಗೆ ಹೂಗಳನ್ನು ಅರ್ಪಿಸುತ್ತಿದ್ದರು. ಪ್ರತಿ ವರ್ಷ ಲಕ್ಷ್ಮೀ ಸ್ಮರಣೋತ್ಸವ ನಡೆಯುತ್ತಿತ್ತು. ಆ ದಿನ ಹೂವಿನ ಸುಗಂಧ ಗಾಳಿ ತುಂಬಿಕೊಂಡಿತ್ತು. ಅನಿತಾ ಮತ್ತು ಕಿರಣ್ ಆ ದಿನ ಕಣ್ಣೀರು ಸಹ ಹಾಕುತ್ತಿದ್ದರು. ಅಮ್ಮ, ನಿನ್ನ ಪ್ರೀತಿ ಶಾಶ್ವತ ಎಂದು ಹೇಳಿದರು. ಹಳ್ಳಿಯ ಹಿರಿಯರು ಆ ಕಥೆಯನ್ನು ಹೊಸ ಪೀಳಿಗೆಗೆ ಹೇಳುತ್ತಿದ್ದರು. ಪ್ರತಿ ಮಗು ಆ ತಾಯಿಯ ಕಥೆಯನ್ನು ಮಹತ್ವವೆಂದು ಕಲಿಯುತ್ತಿತ್ತು. ರಾಧಾ ಸಹ ಆ ದಿನ ಪ್ರಾರ್ಥನೆ ಮಾಡುತ್ತಿದ್ದಳು. ಲಕ್ಷ್ಮಿಯ ಆತ್ಮ ಅದನ್ನು ಕಂಡು ಸಂತೋಷಪಟ್ಟಳು. ಶಾಂತಿಯಾಗಿ ಆಕಾಶದತ್ತ ತೆರಳಿದಳು. ಮನೆಗೆ ಶಾಶ್ವತ ಶಾಂತಿ ನೆಲೆಸಿತು. ತಾಯಿಯ ಪ್ರೀತಿ ಅಜರಾಮರವಾಗಿ ಉಳಿಯಿತು ಎಂದು ಹೇಳಿ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ.